ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡ್ಲಿಲ್ಲ ಎಂಬಂತೆ ನಮ್ಮನ್ನ ಆಳುವ ರಾಜ್ಯ ಸರ್ಕಾರಗಳು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ವರ್ಗದವರ ನಿರ್ಲಕ್ಷ್ಯ ಧೋರಣೆಯಿಂದಲೇ 371ಜೆ ಅನುಷ್ಠಾನವಾಗಲು ಹಿನ್ನಡೆಯಾಗ್ತಾ ಇದೆ ಅಂತ ಶಾಸಕ ಜನಾರ್ದನ್ ರೆಡ್ಡಿ ಕಿಡಿಕಾರಿದ್ದಾರೆ. ಗುರುವಾರದಂದು 371ಜೆ ಅನುಷ್ಠಾನ ಸಮಿತಿ ಆಯೋಜಿಸಿದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಳಿಕ ಗಾಂಧಿ ವೃತ್ತದಲ್ಲಿ ಜರುಗಿದ ಸಾರ್ವಜನಿಕ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಿಂದುಳಿದ ಪ್ರದೇಶವೆಂದು ಗುರುತಿಸಲ್ಪಟ್ಟ ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕವಾಗಿದ್ದು, ಹೀಗಾಗಿ ಕೇಂದ್ರ ಸರ್ಕಾರ 371ಜೆ ಅವಕಾಶ ಕಲ್ಪಿಸೋದ್ರ ಮುಖೇನ ಸಂವಿಧಾನಬದ್ಧವಾದ ಹಕ್ಕನ್ನ ಕೊಟ್ಟಿದೆ. ಆದರೆ ಅನುಷ್ಠಾನಕ್ಕೆ ಮೀನಾಮೇಷ ಎಣಿಸ್ತಾ ಇರುವ ಸರ್ಕಾರಗಳು ಹಾಗೂ ಅಧಿಕಾರಿ ವರ್ಗದವರು ಇವರ ಕುತಂತ್ರದಿಂದ ಹಿನ್ನಡೆ ಆಗ್ತಾ ಇದ್ದು, ಪ್ರಯುಕ್ತ ಹೋರಾಟ ಈ ಭಾಗದ ಜನತೆಯ ರಕ್ತದ ಕಣಕಣದಲ್ಲಿ ಇದೆ. ಪ್ರಯುಕ್ತ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಿಯಾಂಕ ಖರ್ಗೆ ಹಾಗೂ ಎಸಿ ಇಲಾಖೆಗಳಿಗೆ ಬೀಗ ಜಡಿಯೋದ್ರ ಮುಖೇನ ನಮ್ಮ ಹಕ್ಕನ್ನ ಪಡೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ.
ಆರ್ಟಿಕಲ್ 371J ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು. ಸಂವಿಧಾನ ವಿರೋಧಿ ಸಂಘಗಳನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಎಲ್ಲಾ ಜಿಲ್ಲೆಗಳಲ್ಲಿ ಕಳೆದ 2 ತಿಂಗಳಿಂದ ನಿರಂತರ ಪ್ರತಿಭಟನೆ ನಡೀತಾ ಇದೆ. ಯಾರೋ ಕಿಡಿಗೇಡಿಗಳು ಹತ್ತಿಸಿದ ಬೆಂಕಿಯಿಂದ ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಇವತ್ತು ಎಚ್ಚೆತ್ತು ರಸ್ತೆಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ 371J ಅನುಷ್ಠಾನ ಆಗಿ ಒಂದು ದಶಕ ಆಗಿದೆ. 2013ರಿಂದ ಇಲ್ಲಿವರೆಗೂ ಒಂದು ದಶಕದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಈ ಭಾಗದಲ್ಲಿ ಕಂಡಿದ್ದೇವೆ. ಒಂದು ವರ್ಷದಲ್ಲಿ ಸುಮಾರು ಕಳೆದ ವರ್ಷ 1326 ಮೆಡಿಕಲ್ ಸೀಟ್ಗಳನ್ನ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಒಂದೇ ವರ್ಷದಲ್ಲಿ. ಕಳೆದ ಒಂದು ದಶಕದಲ್ಲಿ 8,500 ಮೆಡಿಕಲ್ ಸೀಟನ್ನು ನಾವು ಪಡೆದಿದ್ದೇವೆ. ಬೆಂಗಳೂರು RV engineering ಕಾಲೇಜಿನಲ್ಲಿ ನಮಗೆ ಒಂದು ಸೀಟ್ ಕೊಡ್ತಾ ಇರಲಿಲ್ಲ ಹಿಂದ. ಈಗ 68 ಸೀಟ್ ಈ ವರ್ಷ ನಮಗೆ ಸೀಟ್ ಮ್ಯಾಟ್ರಿಕ್ಸ್ ನಲ್ಲಿ ಬಿಟ್ಟಿದ್ದಾರೆ. Top engineering college in Karnataka ಅಂದ್ರೆ RV engineering college ಅಂತೀವಿ. ಅಲ್ಲಿ ನಮಗೊಂದು ಸೀಟ್ ಕೊಡ್ತಿದ್ದಿಲ್ಲ. ಪೇಮೆಂಟ್ ಸೀಟ್ ಇದ್ದವರು ಎಲ್ಲ ತಗೊಳ್ತಿದ್ರು, ನಮಗೆ ಯಾರಿಗೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ಕಳೆದ ಒಂದು ದಶಕದ 371J ಕಾರಣಕ್ಕಾಗಿ ನಮಗೆ ಬದಲಾವಣೆಯ ದಾರಿ ಬಿಚ್ಚಿಕೊಂಡಿದೆ, ಬದಲಾವಣೆ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮೂಲಕ ಕಳೆದ ಒಂದು ದಶಕದಿಂದ ಸಾವಿರಾರು ಕೋಟಿ ಅನುದಾನ ಈ ಭಾಗಕ್ಕೆ ಬಂದಿದೆ. ಈ ವರ್ಷ 5,000 ಕೋಟಿ ಅಂತ ಹೇಳಿದ್ದಾರೆ.
ಆ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ಅದು ಹಂಚಿಕೆಯಲ್ಲಿ ಕೂಡ ತಾರತಮ್ಯ ಇದೆ. ಶಾಸಕರು ಅದನ್ನೆಲ್ಲ ಗಮನಿಸಬೇಕಾದಂತ ಅವಶ್ಯಕತೆ ಇದೆ. ಕೆಲವೊಂದು ತಾಲೂಕಿಗೆ 100 ಕೋಟಿ ಬರ್ತದೆ, ಕೆಲವೊಂದು ತಾಲೂಕಿಗೆ 10 ಕೋಟಿ ಕೊಡ್ತಾರೆ. ಅದು ತಾರತಮ್ಯ ಸರಿ ಆಗಬೇಕಾದಂತ ಅವಶ್ಯಕತೆ ಇದೆ. ಈ ಹೊಟ್ಟೆ ಕಿಚ್ಚು ಪ್ರಾರಂಭ ಆಗಿರ್ತಕ್ಕಂಥದ್ದು ಯಾಕಂದ್ರೆ ವ್ಯವಸ್ಥೆಯಲ್ಲಿ ಎಲ್ಲಾ ರೋಗಗಳಿಗೂ ಕೂಡ ಮದ್ದಿದೆ, ಹೊಟ್ಟೆ ಕಿಚ್ಚಿಗೆ ಮದ್ದು ಅಂತ ಇರೋದಿಲ್ಲ. ರಾಜ್ಯದ ಇತರೆ ಪ್ರದೇಶದ ಜನರಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭ ಆಗಿದೆ. ಏನಂದ್ರೆ ನಮ್ಮ ಮಕ್ಕಳು, ಕಲ್ಯಾಣ ಕರ್ನಾಟಕದ ಮಕ್ಕಳು ಮೆಡಿಕಲ್ ಸೀಟ್ಗಳನ್ನ ಪಡಿತಾ ಇದ್ದಾರೆ, ಇಂಜಿನಿಯರಿಂಗ್ ಸೀಟ್ಗಳನ್ನ ಪಡಿತಾ ಇದ್ದಾರೆ. ನೇಮಕಾತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಟಾಪ್ 10 ನಲ್ಲಿ 5ರಿಂದ 10 ಜನ ಏನ್ ಅದರಲ್ಲಿ 3ರಿಂದ 4 ಜನ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಿಂದ ಮೆರಿಟ್ಲಿಂದ ಆಯ್ಕೆ ಆಗ್ತಾ ಇದ್ದಾರೆ ಅಲ್ಲ. ಆ ಮೆರಿಟ್ಲಿಂದ ಏನು ರಾಜ್ಯದ ಇತರೆ ಹುದ್ದೆಗಳಿಗೆ ನಮ್ಮ ಮಕ್ಕಳು ಆಯ್ಕೆ ಆಗ್ತಾ ಇದ್ದಾರೆ, ನಮ್ಮ ಯುವಕರ ಆಯ್ಕೆ ಆಗ್ತಾ ಇದ್ದಾರೆ, ಅದನ್ನ ಅವರು ವಿರೋಧ ಮಾಡ್ತಾ ಇದ್ದಾರೆ. ಸಿಂಪಲ್ ಇದೆ. ನಾವು ಇಡೀ ದೇಶದಲ್ಲಿ ಸಂವಿಧಾನ ಜಾರಿಯಾದಾಗಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ನೇಮಕಾತಿ ನಡೆದ್ರೆ ಆ ನೇಮಕಾತಿಗೆ ನಾನು ಅರ್ಜಿ ಸಲ್ಲಿಸಿದ್ರೆ, ಯಾವುದೇ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸಿದ್ರೆ, ನನ್ನ ಮೆರಿಟ್ ಚೆನ್ನಾಗಿದ್ರೆ ನನಗೆ ಜನರಲ್ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಾರೆ. ಇದು ನಿಯಮ, ಈ ದೇಶದಲ್ಲಿ ಜಾರಿಯಲ್ಲಿರುವಂತಹ ನಿಯಮ. ಯಾವುದೇ ಮೀಸಲಾತಿ, ನಾನು ಕನ್ನಡ ಮಾಧ್ಯಮ ಮೀಸಲಾತಿ ಕೋರ್ಲಿ, ನಾನು ಗ್ರಾಮೀಣ ಮೀಸಲಾತಿ ಕೋರ್ಲಿ, 2B ಕೋರ್ಲಿ, 3B ಕೋರ್ಲಿ, ಯಾವುದೇ ಮೀಸಲಾತಿ ಕೋರಿದ್ರು ಕೂಡ ನನಗೆ ಅರ್ಹತೆ ಇದ್ದು ಮಾರ್ಕ್ಸ್ ಚೆನ್ನಾಗಿದ್ರೆ ನನಗೆ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ನಿಯಮ ಈ ದೇಶದಲ್ಲಿ ಜಾರಿ ಇದೆ. ಆದ್ರೆ ಈ ವಿರೋಧಿಗಳು, ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಆರ್ಟಿಕಲ್ 371J ಅಂತ ಹೇಳಿ ಮೀಸಲಾತಿ ಕೋರಿದ್ದಕ್ಕಾಗಿ ಆ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಜನರಲ್ ಮೆರಿಟ್ ನಲ್ಲಿ, ಅಂದ್ರೆ ಮಿಕ್ಕುಳಿದ ವೃಂದ ಕಲ್ಯಾಣ ಕರ್ನಾಟಕದ ಹೊರತುಪಡಿಸಿದ ಹುದ್ದೆಗಳಿಗೆ ಮೆರಿಟ್ ನಲ್ಲಿ ಆಯ್ಕೆ ಆದ್ರೆ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.